ಹಾಯ್ ಫ್ರೆಂಡ್ಸ್ ಅಮ್ಮನ ಕೈ ರುಚಿಗೆ ಸ್ವಾಗತ ಇವತ್ತು ಸೌತೆಕಾಯಿ ದೋಸೆ ಮಾಡೋದು ಹೇಗೆ ಅಂತ ನೋಡೋಣ ಬೇಳೆ ಬೇಡ ಏನು ಬೇಡ ಇನ್ಸ್ಟೆಂಟಾಗೆ ತಕ್ಷಣಕ್ಕೆ ಮಾಡ್ಕೊಳ್ಬೋದು ತುಂಬಾ ರುಚಿ ಇರುತ್ತೆ ಯಾವಾಗಲೂ ಒಂದೇ ಥರ ದೋಸೆ ತಿಂದು ಬೋರ್ ಆಗಿದ್ರೆ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಬೆಳಗ್ಗೆ ಮಕ್ಕಳಿಗೆ ಬಾಕ್ಸ್ಗೆ ಸಂಜೆ ಟೀ ಟೈಮ್ಗೆ ಎಲ್ಲ ಆರಾಮ್ಸೆ ಮಾಡ್ಕೊಳ್ಬೋದು ಈಗ ಹೇಗೆ ಮಾಡೋದು ಅಂತ ನೋಡೋಣ ನೋಡಿ ಒಂದು ಸೌತೆಕಾಯಿ ತೊಗೊಂಡ್ರೆ ಒಂದು ಸೌತೆಕಾಯಿ ತೊಗೊಂಡ್ರೆ ಇಬ್ಬರಿಗಾಗುತ್ತೆ ನೋಡಿ ಥರ ಸೌತೆಕಾಯಿ ನೋಡಿ ಈ ಥರ ಸ್ವಲ್ಪ ಕಸರೆ ಬರುತ್ತೆ ಕೊನೆಯಲ್ಲಿ ಆ ಸೈಡ್ ಈ ಸೈಡು ತೆಗೆದುಬಿಡ್ಬೇಕು ನೋಡಿ ಮೇಲೆ ಈ ಥರ ಒಟ್ಟು ತೆಗೆದುಬಿಡ್ಬೇಕು ಹಾಕೋಂಗಿದ್ರು ಹಾಕ್ಕೊಳ್ಬೋದು ನಾನು ತೆಗೀತಾ ಇದ್ದೀನಿ ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು ತುಂಬಾ ಎಲ್ದಿ ನೋಡಿ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಈ ಥರ ಸೈಜ್ ಮಾಡಿಕೊಂಡ್ರೆ ಸಾಕು ನೋಡಿ ಈ ಥರ ಕಟ್ ಮಾಡಿಕೊಂಡು ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ನೋಡಿ ಇಲ್ಲಿ ಮುಕ್ಕಾಲು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ ನಾನು ನೆನೆಸ್ಕೊಳ್ಬೇಕು ಒಂದು ಗಂಟೆ ಅಥವಾ ಎರಡು ಅವರ್ ನೆಂದ್ರೂ ಚೆನ್ನಾಗಿ ಬರುತ್ತೆ ಅಕ್ಕಿ ನೆಂದಷ್ಟು ಚೆನ್ನಾಗಿ ಬರುತ್ತೆ ದೋಸೆ ನೋಡಿ ಅಕ್ಕಿ ಹಾಕಿದ್ಮೇಲೆ ನೋಡಿ ಕಟ್ ಮಾಡಿರೋಂಥ ಸೌತೆಕಾಯಿನ ಸೇರಿಸ್ಕೊಳ್ಬೇಕು ನೋಡಿ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಕಾಳು ಒಂದು ಕಾಲು ಚಮಚದಷ್ಟು ಜೀರಿಗೆ ನೋಡಿ ಹಸಿ ಕಾಯ್ತುರಿ ಎರಡು ಚಮಚದಷ್ಟು ಹಾಕೊಳ್ಳಿ ಕಾಯಿ ಹಾಕೋದ್ರಿಂದ ಇನ್ನೂ ರುಚಿ ಜಾಸ್ತಿ ನೋಡಿ ಒಣಮೆಣ್ಸಿನ್ಕಾಯಿ ನಾನು ಇಲ್ಲಿ ಚಿಕ್ಕ ಚಿಕ್ಕದು ನಾಲ್ಕು ಹಾಕ್ತಾಯಿದ್ದೀನಿ ನೀವು ಚಟ್ನಿ ಜೊತೆ ಎಲ್ಲ ತಿನ್ಬೋದು ಅಂದರೆ ಎರಡು ಹಾಕೊಂಡ್ರೆ ಸಾಕಾಗುತ್ತೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಕಲ್ಲುಪ್ಪು ಹಾಕೊಳ್ಳಿ ತುಂಬಾ ರುಚಿ ನೋಡಿ ನುಣ್ಣಗೆ ರುಬ್ಬಿದಾಗಿದೆ ಇನ್ಸ್ಟೆಂಟಾಗಿ ಆಗಲೇ ಮಾಡ್ಕೊಳ್ಬೋದು ನಾವು ದೋಸೆ ಮಾಡಬೇಕು ಅಂದರೆ ಒಂದು ಹಿಂದಿನ ದಿವಸಿಂದ ಪ್ರಿಪೇರ್ ಆಗಬೇಕು ನೋಡಿ ಇಷ್ಟರಲ್ಲೇ ನಾಲ್ಕರಿಂದ ಐದು ದೋಸೆ ಆಗುತ್ತೆ ಬೆಳಗ್ಗೆ ಮಕ್ಕಳಿಗೆ ಬಾಕ್ಸ್ಗೆಲ್ಲ ಆಗುತ್ತೆ ನೋಡಿ ಈಗ ಈ ಅದಕ್ಕಿರಲಿ ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು ಇಲ್ಲಾಂದರೆ ಇದೇ ಅದ ಇದ್ರು ನೋಡಿ ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ನೋಡಿ ನಮಗೆಷ್ಟು ಎಷ್ಟು ಬೇಕೋ ಅಷ್ಟು ತಿಳು ನೀಟಾಗಿ ದೋಸೆ ಥರ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಮೇಲೆ ಈ ಥರ ಒಂದು ಪ್ಲೇಟ್ ಏನಾದರೂ ತಟ್ಟೆನ ಮುಚ್ಚಿದರೆ ಆಗುತ್ತೆ ನೋಡಿ ಬೇಗನೂ ಆಗುತ್ತೆ ನೋಡಿ ಇನ್ನೊಂದು ಎಷ್ಟು ನಾವೆಷ್ಟು ಬೇಕಾದರೂ ಮಾಡ್ಕೊಳ್ಬೋದು ಚೆನ್ನಾಗಿ ಬರುತ್ತೆ ತುಂಬಾ ರುಚಿ ಚೆನ್ನಾಗೂ ಇರುತ್ತೆ ಮಾಮೂಲಿ ನಾವು ದೋಸೆ ಮಾಡ್ತೀವಲ್ಲ ಪ್ಲೇನ್ ದೋಸೆ ಅದಕ್ಕಿಂತ ತುಂಬಾ ರುಚಿ ಇರುತ್ತೆ ಚಟ್ನಿನೂ ಬೇಡ ಹಾಗೆ ತಿನ್ಬೋದು ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಅವಲಕ್ಕಿ ಬೇಡ ಉದ್ದಿನ ಬೇಳೆ ಬೇಡ ಮಕ್ಕಳು ಇಷ್ಟಪಟ್ಟು ತಿಂತಾರೆ ನೋಡಿ ಆಗಿದೆ ನೋಡಿ ಹತ್ತು ನಿಮಿಷ ಸಾಕು ಆರಾಮಸೆ ರೆಡಿಯಾಗಿ ದೋಸೆ ಮಾಡ್ಕೊಳ್ಬೋದು ನಾವು ಅದೆಲ್ಲ ಪ್ರಿಪೇರ್ ಮಾಡ್ಕೊಳೋಕೆಲ್ಲ ದೋಸೆ ಮಾಡೋದ್ರಿಂದ ಹತ್ತು ನಿಮಿಷದಲ್ಲೇ ಆಗೋಗುತ್ತೆ ನಮಗೆ ಎಷ್ಟು ದೊಡ್ಡದಾಗಲಿಕ್ಕೆ ಬೇಕಾದ್ರೂ ಮಾಡ್ಕೊಳ್ಬೋದು ಒಮ್ಮೆ ಟ್ರೈ ಮಾಡಿ ನೋಡಿ ಎಲ್ಲರೂ ಇಷ್ಟಪಡ್ತಾರೆ ನೋಡಿ ತುಂಬ ಚೆನ್ನಾಗಾಗಿದೆ ನೋಡಿ ಎರಡು ಸೈಡು ಆಯಿತು ಯಾರು ಬೇಕಾದರೂ ಮಾಡ್ಕೊಳ್ಬೋದು ಬ್ಯಾಚುಲರ್ಸ್ಗೆಲ್ಲ ತುಂಬಾ ಈಸಿ ಆಗುತ್ತೆ ಚಟ್ನಿ ಜೊತೇನು ತಿನ್ಬೋದು ನಾನಿಲ್ಲಿ ಟೊಮೊಟೊ ಗೊಜ್ಜಾಗ್ತಾಯಿದ್ದೀನಿ ನೆಂಚ್ಕೊಳ್ಳೋಕ್ಕೆ ಇಲ್ಲಾಂದ್ರೆ ಆಗಲೇ ಹಾಗೆ ತಿನ್ಬೋದು ತುಂಬಾನೇ ರುಚಿ ಇರುತ್ತೆ ರುಬೋಗೆ ಹಾಕಿರ್ತೀವಿ ನಾವು ನೋಡಿ ಎಷ್ಟು ತೆಳು ಪೇಪರ್ ಥರ ಬಂದಿದೆ ಒಮ್ಮೆ ಟ್ರೈ ಮಾಡಿ ನೋಡಿ ಥ್ಯಾಂಕ್ ಯು ಫ್ರೆಂಡ್ಸ್